1 to 1 ಸಭೆ ಏನಾದ್ರು ಇದೆಯಾ ಸರ್?
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
Sir, high court is
ಕಾವೇರಿ ಆರತಿ.
ಕಾವೇರಿ ಆರತಿ ಬಗ್ಗೆ high court notice ಕೊಟ್ಟಿದ್ದು.
directed Kaveri Aarti on.
ಏನೇ ಇದ್ರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರೂ ಅಡ್ಡಿ ಮಾಡೋದಿಲ್ಲ, ಪೂಜೆ ಮಾಡೋಕ್ಕೆ ಯಾರೂ ಅಡ್ಡಿ ಮಾಡೋದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನೇನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಅಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ, ತಜ್ಞರಿಂದ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ.
ಯಾರು ಹೇಳಿದ್ರಿ? ದಿನ ಮಾಡ್ತಾ ಇದೀವಲ್ಲಪ್ಪ, ಡೈಲಿ we are doing ಪೂಜೆ.
ಅಲ್ಲ, 20-25 ಸಾವಿರ ಜನ ಬರ್ತಾರೆ, ಹಾಗಾಗಿ ಅಲ್ಲಿ ನೈಸರ್ಗಿಕವಾಗಿ
ಯಾರು ನಿಮ್ಗೆ
ಸರ್,
ಹಾಳಾಗ್ಬೋದಂತದ್ದು.
ಅವೆಲ್ಲ
ಸರ್ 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 ಅಶೋಕ್,
ಅಶೋಕ್ ಅವರು ಬದಲಾವಣೆ ಆಗಸ್ಟ್ ನಲ್ಲಿ ಬದಲಾವಣೆ ಆಗುತ್ತೆ, ಇದು ಖಂಡಿತ ನಿಜ ಅಂತ ಹೇಳಿದ್ದಾರೆ ಸರ್.
ದಸರಾಕ್ ಮುಂಚೆನೆ ಸಿಎಂ ಬದಲಾವಣೆ ಆಗತ್ತೆ ಅಂತ ಹೇಳಿದ್ದಾರೆ ಸರ್, ಆತರ ಪರಿಸ್ಥಿತಿ ಇದೆಯಾ
ಆಯ್ತು. ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನನಗೂ ಟೈಮ್ ಕೊಡಿಸಿ, ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸ್ವಲ್ಪ.
ಸರ್?
ನಿಮಗೆ.
ಶಾಸಕರ ಸಮಸ್ಯೆ ಕೇಳಕ್ ಬಂದಿದಾರ ಸರ್?
ನಾವು ರೂಪಿಸಿದ್ದೇವೆ. ಕೆಲವೆಲ್ಲ ಇಲ್ಲಿಗಲ್ ಆಗಿ ಕಟ್ಕೊಂಡಿದ್ದಾರೆ, ಪ್ಲಾನ್ ಇಲ್ಲದೆ ಕಟ್ಕೊಂಡಿದ್ದಾರೆ. ಇವತ್ತು ಪ್ರೀಮಿಯಂ FIR ತಂದಿದ್ದೇವೆ. PDR ಕೂಡ ಸಬಲೀಕರಣವನ್ನು ಮಾಡಿ ಇವತ್ತು ಅದು ಕೂಡ ಸರಳೀಕರಣವನ್ನು ನಾವು ಮಾಡಿದ್ದೇವೆ. ಅದರಲ್ಲೂ ಕೂಡ ಯಾರು ಉಪಯೋಗಿಸಿಕೊಂಡು ನಿಮ್ಮ ದಾಖಲೆಗಳನ್ನ, ಆಸ್ತಿಗಳನ್ನ ಲೆಗ್ಲೈಸ್ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ಇವತ್ತು ಕೃಷ್ಣಾ ಬೈರೇಗೌಡ ಕ್ಷೇತ್ರದಲ್ಲಿ ಸುಮಾರು 120 ಕಿಲೋಮೀಟರ್ ಬೆಂಗಳೂರು ನಗರದಲ್ಲಿ 1500 ಕೋಟಿ ರೂಪಾಯಿ ವೆಚ್ಚದ ಏನು ಒಂದು ಫ್ಲೈಓವರ್ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೃಷ್ಣಾ ಬೈರೇಗೌಡ ಕ್ಷೇತ್ರದಲ್ಲೂ ಕೂಡ ಸುಮಾರು ಹೆಣ್ಣೂರಿಂದ ಏರ್ಪೋರ್ಟ್ ನಮ್ಮ ಜಾ ಕ್ಷೇತ್ರ ಎಲ್ಲ ಸೇರ್ಕೊಂಡಾಗೆ ಬ್ಯಾಟರಾಯನಪುರ, ಕೊನ್ನೂರು, ಪರಿಮಳ, ರಿಂಗ್ ರೋಡ್ ಎಲ್ಲ ಸೇರ್ಕೊಂಡು ಸುಮಾರು 3 ಕಿಲೋಮೀಟರ್ ಅಷ್ಟು 400 ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡ್ತಾ ಇದ್ದಾರೆ. ಈ ನಾಗಾರ್ಜುನ ಇದು ಹಿಂದೆ ಈ ಬೆಂಗಳೂರಿನಲ್ಲಿ ನಾಗವಾರ ಜಂಕ್ಷನ್ ಇಂದ ಕೂಡ 5.5 ಕಿಲೋಮೀಟರ್ 800 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಅಲ್ಲೂ ಕೂಡ ಈಗಾಗಲೇ ಫ್ಲೈಓವರ್ ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈಗಾಗಲೇ ಬಫರ್ ಝೋನ್ ಕೂಡ ನಿಮ್ಮ ಕ್ಷೇತ್ರದಲ್ಲಿ ಒಂದು ಪ್ರಾಯೋಗಿಕವಾಗಿ ಈ ಒಂದು BBMP ವತಿಯಿಂದ ಹೆಬ್ಬಾಳ ಲೇಕಿಂದ ನಾಲ್ಕನೇ ಕೆರೆವರೆಗೂ ಕೂಡ ಆ ಕಡೆ ಈ ಕಡೆ ರಸ್ತೆ ಮಾಡಬೇಕು ಅಂತೇಳಿ ನೋಟಿಫಿಕೇಶನ್ ಕೂಡ ನಾವು ಮಾಡಿಸ್ತಾ ಇದ್ದೇವೆ. ಹಿಂಗೆ ಅನೇಕ ಯೋಜನೆಗಳನ್ನ ಇವತ್ತು ಈ ಕ್ಷೇತ್ರಕ್ಕೆ ವೈಟ್ ಟಾಪಿಂಗ್ ಇಂದ ಹಿಡಿದು ಬ್ಲ್ಯಾಕ್ ಟಾಪಿಂಗ್ ಹಿಡಿದು ಎಲ್ಲ ಕೂಡ ಮಾಡಿದ್ರು. ಕೃಷ್ಣ ಬೈರೇಗೌಡರು ಈ ಖಾತೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ದೆಹಲಿಯವರ ಹತ್ರ ಸಂಪರ್ಕ ಮಾಡಿ ಬೆಂಗಳೂರಿನಲ್ಲಿ ಸೀರ್ವೇಜ್ ವಾಟರ್ ಇದನ್ನ ನಮ್ಮ ಡ್ರೈನ್ಗಳಿಗೆ ಹಾಕ್ಲಿಕ್ಕೆ, ತರಗೋಡೆಯನ್ನು ಹಾಕ್ಲಿಕ್ಕೆ ಈಗಾಗಲೇ ಸುಮಾರು 2,000 ಕೋಟಿ ರೂಪಾಯಿಯನ್ನ ದೆಹಲಿಯವರಿಗೆ ಮನವರಿಕೆಯನ್ನು ಮಾಡಿ ಹಣವನ್ನು ತಂದುಕೊಂಡಿದ್ದಾರೆ. ಆ ಕೆಲಸ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಹೀಗೆ ಒಟ್ಟಾರೆ ಇವತ್ತು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ 2,000 ಕೋಟಿ ರೂಪಾಯಿಯಷ್ಟು ಕೆಲಸ ತೆಗೆದುಕೊಂಡಿದ್ದೇವೆ. ಬೆಂಗಳೂರು ನಗರಕ್ಕೆ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಇನ್ನ 3 ವರ್ಷದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಬಂದಿದೆ. ಯಾರು ಖಾತೆಯಲ್ಲಿ ಯಾರು ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಮನೆ ಕಟ್ತಾರೆ, ಯಾರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ತಗೊಳ್ಳೋದಿಲ್ಲ, ಅಂತವ್ರಿಗೆ ಕರೆಂಟ್ ಕೊಡಬೇಡಿ, ನೀರು ಕೊಡಬೇಡಿ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟು ನಮ್ಮ ಕೈಯೆಲ್ಲ ಕಟ್ಟಾಕ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳ್ತೇನೆ, ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದನ್ನ ದಾಖಲೆಗಳನ್ನ ತೆಗೆದುಕೊಂಡು ಬನ್ನಿ, ಏನಾರು ಮಾಡಿ ಸಹಾಯ ಮಾಡೋಣ. ಒನ್ ಟೈಮ್ ಮುಂದಕ್ಕೆ ಎಲ್ಲ ಜಾಗೃತಿಯಿಂದ ಯಾರು ಕೂಡ ಇಲ್ಲಿಗೆಲ್ಲಗೆ ಮನೆ ಕಟ್ಟಲಿಕ್ಕೆ ಅವಕಾಶ ಕೊಡೋದು ಬೇಡ. ಈಗ ಕಟ್ಕೊಂಡಿರೋರ್ಗೆ ಏನಾದ್ರು ಮಾಡಿ ಒಂದು ಸಹಾಯ ಮಾಡೋಣ ಅಂತ ಒಂದು ಕಾನೂನನ್ನ ಹುಡ್ಕೊಂಡು ಬನ್ನಿ ಅಂತ ಹೇಳಿದ್ದೇನೆ. ಇನ್ನು ಸದ್ಯದಲ್ಲೇ ಅದು ತೀರ್ಮಾನವನ್ನ ಮಾಡ್ತೇನೆ. ಆದ್ರೆ ಒಂದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ, ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ. ಯಾವ ಗ್ಯಾರಂಟಿ? ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ. ಈ ಖಾತೆ ಪಡೆದುಕೊಳ್ಳಿ, ವಂಚನೆಯಿಂದ ತಪ್ಪಿಸ್ಕೊಳ್ಳಿ. ಯಾರು ನಿಮ್ಮ ಆಸ್ತಿಗೆ ವಂಚನೆ ಮಾಡ್ಕೊಳ್ಬಾರ್ದು. ಯಾರ್ಯಾರ ಹೆಸರಲ್ಲಿ ಖಾತೆ ಇದೆ, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಜೊತೆಗಿರ್ಬೋದು. ಮೊನ್ನೆ ಈಗ ತಾನೇ ಒಂದು ಖಾತೆ ನೋಡಿದೆ, ಮನೆ ಇಲ್ಲವರು ಅಂತ ಎಲ್ಲ 8 ಜನ ಹೆಸರಲ್ಲೂ ಇದೆ. ಬಹಳ ಸಂತೋಷ. ಎಲ್ಲ ಒಗ್ಗಟ್ಟಿನಿಂದ ಬದುಕಲಿಕ್ಕೆ ಒಂದು ಅವಕಾಶವನ್ನ ನಾವು ಮಾಡ್ಕೊಡ್ಬೇಕು. ಆದ್ರಿಂದ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸರ್ಕಾರ ಬಂದು ಸೇವೆಯನ್ನು ಮಾಡುವಂತ ಒಂದು ವಿಶೇಷವಾದಂತಹ ಸರ್ಕಾರ ಈ ಡಿ.ಕೆ. ಶಿವಕುಮಾರ್ ಮತ್ತು ಕೃಷ್ಣ ಬೈರೇಗೌಡರು. ನಾನು ಬೆಂಗಳೂರು ನಗರದ ಜವಾಬ್ದಾರಿ ವಹಿಸಿಕೊಂಡಿದ್ದೇನೆ, ಅವರು ರೆವಿನ್ಯೂ ವಹಿಸಿಕೊಂಡಿದ್ದಾರೆ. ಎಲ್ಲರೂ ಸೇರಿ ನಿಮ್ಮ ಬದುಕಿಗೆ ಒಂದು ಗ್ಯಾರಂಟಿ, ನಿಮ್ಮ ಆಸ್ತಿಗೆ ಗ್ಯಾರಂಟಿ ಎಲ್ಲ ಕೂಡ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ, ಯಾರ್ಯಾರು ದುಡಿದಂತ ಎಲ್ಲ ನನ್ನ ಅಧಿಕಾರಿಗಳು, ಮುದುಗಲ್, ಕರಿಗೌಡರು ಮತ್ತು ಅವರ ತಂಡ, ನದೀಮ್ ಮತ್ತು ಹಾಗೆ ಮಮತಾ ಅವ್ರ ಕೆಳಗಡೆ ಇರುವಂತ ಎಲ್ಲ ತಂಡ ಎಲ್ಲ ಸೇರಿ ಇದು ಬೆಂಗಳೂರು ನಗರದಲ್ಲಿ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟು ಇಡೀ ಬೆಂಗಳೂರಿಗೆ ಈ ಯೋಜನೆಯನ್ನ ನಾವು ಜಾರಿ ಮಾಡಿದ್ದೇವೆ. ಅದು ಇವತ್ತಿಂದ ಪ್ರಾರಂಭ ಆಗಿದೆ. 1ನೇ ತಾರೀಕಿಂದ ಆಂದೋಲನ ಶುರುವಾಗ್ತದೆ. ಪ್ರತಿ ವಾರ್ಡ್ನಲ್ಲಿ ಇಂಥ ಕಾರ್ಯಕ್ರಮ ನಡೀತದೆ. ಇದನ್ನ ತಾವೆಲ್ಲ ಕೂಡ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವೆಲ್ಲ ಬಂದು ನಿಮ್ಮ ಆಸ್ತಿ ದಾಖಲೆಗಳನ್ನ ತೋರಿಸಿ, ನಿಮ್ಮ ಆಸ್ತಿ ದಾಖಲೆಗಳನ್ನ ಪಡ್ಕೊಂಡು ಮುಂದಿನ ದಿನದಲ್ಲೂ ಕೂಡ ಇನ್ನ ಬದ್ಧತೆಯನ್ನು ರೂಪಿಸಲಿಕ್ಕೆ ನಾವೆಲ್ಲ ತರದ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ. ಶತಶತಮಾನಗಳಲ್ಲಿ ನಿಮ್ಮ ಆಸ್ತಿ ದಾಖಲೆಗಳನ್ನ ನಾವು ಎಷ್ಟು ದಿನ ಇರ್ತೀವೋ ಅನ್ನೋದು ಮುಖ್ಯ ಅಲ್ಲ. ನಾವಿದ್ದಂತ ಕಾಲದಲ್ಲಿ ನಾವು ಏನ್ ಮಾಡಿ ಸಾಕ್ಷಿ ಗುಡ್ಡೆಯನ್ನು ಬಿಡ್ತಾ ಇದ್ದೇವೆ ಅನ್ನೋದು ಬಹಳ ಮುಖ್ಯ. ನಿನ್ನೆ ತಾನೇ ಕೆಂಗಲ್ ಇದು ಕೆಂಪೇಗೌಡರ ಜಯಂತಿ ಮಾಡಿದ್ರು. ಕೆಂಪೇಗೌಡರು ನೆನೆಸ್ಕೊಂಡು ಬೆಂಗಳೂರು ಕಟ್ಟಿದ್ರು ಅಂತ. ಕೆಂಗಲ್ ಹನುಮಂತಯ್ಯನವರು ನೆನೆಸ್ಕೊಳ್ತೀವಿ, ಇದು ವಿಧಾನಸೌಧ ಕಟ್ಟಿದ್ರು ಅಂತ. ಕೃಷ್ಣ ಎಸ್ ಎಂ ಕೃಷ್ಣವರು ನೆನೆಸ್ಕೊಳ್ತೀವಿ, ಏರ್ಪೋರ್ಟ್ ಕಟ್ಟಿದ್ರು ಅಂತ. ಈಗ ವಿಕಾಸಸೌಧ ಕಟ್ಟಿದ್ರು ಅಂತ. ಈ ಬೆಂಗಳೂರಿನ IT BT ಮಾಡಿದ್ರು ಅಂತ. ಹಂಗೆ ನೀವು ಕೂಡ ಕೃಷ್ಣ ಬೈರೇಗೌಡರು ನಮ್ಮ ಆಸ್ತಿ ದಾಖಲೆಗಳನ್ನ ಗ್ಯಾರಂಟಿ ಕೊಡಿಸಿದ್ರು ಅಂತ ನೀವು ಕೂಡ ನೆನೆಸ್ಕೊಳ್ಬೇಕು ಅಂತ ಹೇಳಿ ಪ್ರಾರ್ಥನೆ. ಅವರ ಬೆಂಬಲಕ್ಕೆ ಅತಿ ಹೆಚ್ಚು ನನಗೆ ಹೆಂಗೆ ಕನಕಪುರದವರು 1,23,000 ಓಟಲ್ಲಿ ಗೆಲ್ಸಿದ್ರು, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಕೃಷ್ಣ ಬೈರೇಗೌಡರು ಕೂಡ 1 ಲಕ್ಷ ಓಟಲ್ಲಿ ನೀವೆಲ್ಲ ಗೆಲ್ಲಿಸಬೇಕು ಅಂತೇಳಿ ಪ್ರಾರ್ಥನೆ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24X7. ಇದು ಸತ್ಯದ ಧ್ವನಿ.